Hi friends, good morning, back to my new blog. ಬೆಳ್ಕೊಂಡು ಕಾಲು ತರಕೊಂಟೇನಿ ಇವಾಗ. ಚಾಚಾಲ ಗ್ಯಾರೇಜಿಗೆ ಹೋಗೈತಿ, ಹೋಗೈತಿ. ಹಾಲು ತಗೊಂಬಂದಿಟ್ಟು ನಾವು ಹೋಗ್ತೀವಿ ಗ್ಯಾರೇಜ್. ನಿನ್ನೆ ರಜೆ ಮಾಡಿದ್ವಿ ಗ್ಯಾರೇಜು. ಹಾಗಾಗಿ ಜಲ್ದಿ ಹೋಗಿ ಬರೋಣ, ಹಾಲು ತೊಗೊಂಬರೋಣ ಹೋಗಿ. ಬೆಳ್ಕೊಂಡು ಹೋಗಿ ಹಾಲು ತಗೊಂಬಂದು ಕೊಟ್ಟು ರಿಟರ್ನ್ ಗ್ಯಾರೇಜಿಗೆ ಹೊಂಟೇನಿ. ಗ್ಯಾರೇಜ್ನಾಗ ಕೆಲಸ ಅದಾವ, ನೋಡ್ಕೊಂಡು ಇಲ್ಲಿ ಬಂದು ಕೆಲಸ ಎಲ್ಲ ಮಾಡಿದ್ವಿ. ಕೆಲಸ ಮುಗಿದು ನಾನು ನಮ್ಮ ಸುನ್ಯಣ್ಣ ನಾಷ್ಟ ಮಾಡಕ್ ಹೊಂಟವಿ. ಸುನ್ಯಣ್ಣ ಮನೆ ಬಿಟ್ಟು ನಾವು ಹೊಂಟೇನಿ ಅಂಗಡಿಗೆ, ನಾಷ್ಟ ಮಾಡ್ಕೊಂಡ ರಿಟರ್ನ್ ಗ್ಯಾರೇಜ್ ಬರೋಣ. ಇವಾಗ ಗ್ಯಾರೇಜಿಗೆ ಬಂದೆ. ಗ್ಯಾರೇಜಿಗೆ ಬಂದು ಕುಂತಿದ್ದೀನಿ. ನಮ್ಮ ಸುನ್ಯಣ್ಣ ಹವಾ ಹಿಡಿತಿದ್ದಾನೆ. ಅಲ್ಲಿ ಗಾಡಿ ಹವಾ ಚೆಕ್ ಮಾಡೋದು. ಕೆಲಸ ಇದ್ದು ಕೆಲಸ ಎಲ್ಲ ಮುಗಿಸಿ ಊಟ ಗೀಟ ಮಾಡ್ಕೊಂಡು ರಿಟರ್ನ್ ಗ್ಯಾರೇಜಿಗೆ ಹೊಂಟನಿ. ಚಾಚಾನ ಊಟಕ್ಕೆ ಬಿಡ್ಬೇಕು, ಟೈಮ್ ಬಂದಲ್ಲ, 3:30 ಆಗಕ್ಕೆ ಬಂದೈತಿ. ಫಸ್ಟ್ ಚಾಚಾ ಊಟಕ್ಕೆ ಬಿಡ್ತೀನಿ. ಗ್ಯಾರೇಜ್ ಹತ್ರ ಹೋಗಿ ಸಿಗ್ತೀನಿ. ಫಸ್ಟ್ ಚಾಚಾ ಊಟಕ್ಕೆ ಕಳ್ಸೋಣ. ಊಟ ಮಾಡ್ಕೊಂಡು ಗ್ಯಾರೇಜಿಗೆ ಬಂದ್ವಿ. ಗ್ಯಾರೇಜ್ ಬಂದು ಕೆಲಸ ಇದ್ದು ಮಟ್ಟ ಕೆಲಸ ಎಲ್ಲ ಮುಗಿಸಿದ್ವಿ. ಕೆಲಸ ಎಲ್ಲ ಮುಗಿಸಿ ಕುತ್ಕೊಂಡೆ, ಮಳೆ ಸ್ಟಾರ್ಟ್ ಆಯಿತು. ಒಂದೊಂದು ಹನಿ ಬರ್ತೈತಿ ಮಳೆ. ಲೈಟಾಗಿ ಸ್ಟಾರ್ಟ್ ಆಗೈತಿ ಮಳೆ. ನಮ್ಮ ಸೈಯದ್ ಏನೋ ಮಾಡಕತ್ತ ನಿನ್ನ ಬೈಕ್ ನೋಡಂಬರ್ರಿ ಇಲ್ಲಿ. ಸರಿ ಪೈಲ್ಸ್ ನಮ್ಮ ಸೈಯದ್ ಹತ್ರ ಬರೋಣ. ಸೈಯದ, ಏನ್ ಮಾಡಕತ್ತಿಪ್ಪ? ಏನ್ ಟೈಟ್ ಮಾಡಕತ್ತಿ? ಗಾಡಿ ನಟ. ಯಾರ್ದು ಗಾಡಿ? ನಿಮ್ದ? ಯಾವಾಗ ತಗೊಂಡಿಪ್ಪ ಬೈಕ್ನ? ಮಂತ ಮಂದಿ ಚೆನ್ನಾಗೈತೆ ಅವ್ರಪ್ಪ, ಚಲೋ ಐತಿಪ್ಪ. ಎಸ್ತ್ರಿ ಸ್ಪ್ಲೆಂಡ್ರಿ. ಇನ್ನು ರೆಡಿ ಮಾಡ್ಬೇಕ. ಮಾಡ್. ಊಟ ಮಾಡ್ದೆ?
ಮಾಡಿ ಸಾಯಂಕಾಲ ಆಗಕ್ ಬರ್ತಿಲ್ಲ, ಈಗ ಕೆಳೈತಿ.
ಬರ್ರಿ ಬಿಡ ಮೇಸ್ತ್ರಿ ನೀ. ನೋಡ್ರಪ್ಪ ಹೋಗೋಣ. ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಗ್ಯಾರೇಜ್ ಕೆಲಸ ಇದ್ದು ಸ್ವಲ್ಪ ಲೇಟ್ ಆಗಿ ಗ್ಯಾರೇಜ್ ಬಂದ್ ಮಾಡೋದು. ಹಾಗಾಗಿ ಈಗೆಲ್ಲ ಗ್ಯಾರೇಜ್ ಎಲ್ಲ ಕ್ಲೋಸ್ ಮಾಡಿ, ಇವತ್ತು ಚಾಚಿ ಬರ್ತಡೇ ಐತೆ, ಹಂಗಾಗಿ ಕೇಕ್ ತೊಗೊಂಬರಕ್ಕೆ ಹೊಂಟೀನಿ. ಆಲ್ರೆಡಿ ಟೈಮ್ ಆಯ್ತು, ಕೇಕ್ ತೊಗೊಂಬರೋಣ. ಇವಾಗ ಜಸ್ಟ್ ಕೇಕ್ ತೊಗೊಂಬರಕ್ಕೆ ಬಂದೆ. ಬೇಕ್ರಿ ಬಂದ್ಬಿಟ್ಟು ಅಕ್ಷಯ್ ಬೇಕ್ರಿ. ಇಲ್ಲಿ ಕೇಕ್ ಮಾತ್ರ ಟೇಸ್ಟ್ ಸೂಪರ್ ಆಗಿರುತ್ತೆ. ಕೇಕ್ ತೊಗೊಂಡು ಹೋಗೋಣ ಬರ್ರಿ.
ಕೇಕ್ ಎಲ್ಲ ಅದಾವು, ನನಗೆ ಬೇಕಾಗಿರೋ ಕೇಕ್ ಇಲ್ಲ, ಬಟ್ ಕೇಳಿ ನೋಡೋಣ ಒಳಗೆ ಹೋಗಿ. ಬೇಕ್ರೆಲ್ಲ ಫುಲ್ ರಶ್ ಐತಿ. ಜಲ್ದಿ ತಗೊಂಡು ಹೋಗೋಣ ಕೇಕ್. ಫೈನಲಿ ಕೇಕ್ ತಗೊಂಡೆ. ಕೇಕ್ ತಗೊಂಡು ಮನೆಗೆ ಹೊಂಟೀನಿ. ಮನೆ ಹತ್ರ ಹೋಗೋಣ ಫಸ್ಟ್. ನಮ್ಮ ಬೈಕ್ ಎಲ್ಲೇ ಬಿಟ್ಟಿನಿ, ಚಾವಿ ಬೈಕ್ನಾಗ ಬಿಟ್ಟು ಹೋಗ್ಬಿಟ್ಟಿನಿ. ಚಾವಿ ಎಲ್ಲೋ ಕೊಡ್ತಿದ್ದೀನಿ ಇಷ್ಟ ರಿಟರ್ನ್ ಹೋಗೋಣ. ಈಗ ಮನೆಗೆ ಬಂದೆ. ಮನೆಗೆ ಬಂದ್ರೆ ನೀವು ಏನೇನೋ ಮಾಡ್ತಿದ್ರು ಅವರು. ಅಣ್ಣ ಇಲ್ಲಿ ಎಲ್ಲಿ ಅಂಗಡಿ ಹತ್ರ ಕೂತ್ಕೊಂಡ್ ಬಾ ಅಂದ. ಅಣ್ಣನ ಹತ್ರ ಹೊಂಟಾನಿ. ಎಲ್ಲಿ ಕುತ್ಕೊಂಡಾರ ನೋಡೋಣ ನಮ್ಮ ಮೇಸ್ತ್ರಿ. ಇಲ್ಲಿ ಕುತ್ಕೊಂಡಾರ ನೋಡ್ರಿ. ಏನೇನು ಸಿಕ್ಕ ಅಣ್ಣನ ಹತ್ರ ಬಂದೆ. ಅಣ್ಣ ಅಲ್ಲಿ ಕುತ್ಕೊಂಡಿದ್ದ. ಹಂಗ ಕುತ್ಕೊಂಡು ಕುತ್ಕೊಂಡು ಸಾಕಾದ. ಹೋಗಿ ಚಿಪ್ಸ್ ತೊಗೊಂಬಂದೆ. ಚಟ್ಕ ಪಟ್ಕ ತಿನ್ನೋಣ ಅಂತೇಳಿ ಚಟ್ಕ ಪಟ್ಕ ತಿನ್ನ ಕುತ್ಕೊಂಡು. ನೋಡ್ರಿ, ಬರ್ತಡೇ ಫುಲ್ ಖುಷಿ ಆಗ್ಬಿಟ್ಟಾನ. ಬಂದು ಕೇಕ್ ಓಪನ್ ಮಾಡತ್ತೆ. ಕೇಕ್ ಓಪನ್ ಮಾಡ ಅರ್ಜೆಂಟ್. ನೋಡ್ರಿ ಹೆಂಗೆ ರೌಂಡ್ ಆಗ್ತದ. ಒಟ್ಟು ಕೇಕ್ ತಿನ್ಬೇಕು ಅವ. ಹೆಂಗೆ ಓಪನ್ ಮಾಡಲಿ ಅಂತ ನೋಡ್ತೀನಿ. ಕ್ಯಾವ ನನ್ನ ಹತ್ರ
ನೀನ್ ನೋಡವ ಇಲ್ಲಿ ಕ್ಷಮಾ, ನಿನ್ ಮಗನ್ ನೋಡವ ಇಲ್ಲಿ ಸುತ್ತಲೇ.
ಓಪನ್ ಮಾಡ್ದು ಫೈನಲಿ. ಭಯತಿಗೆ ಹೋದ. ಬರ್ತಡೇ ಫುಲ್ ಕೇಕ್ ಕಟ್ ಮಾಡಕ್ ಕರ್ಕೊಂಬರಕತ್ತಾನ. ಕೇಕ್ ತಿನ್ಬೇಕು ಅವ ಒಟ್ಟು. ಓಪನ್ ಮಾಡ್ತಿದ್ದಾನ. ಬರ್ತಡೇ ಇರೋದು ಯಾರ್ದು, ಕೇಕ್ ಕಟ್ ಮಾಡೋದು ಯಾರು?
चुप चुप चुप, वो नहीं पकड़ना।
ಸಮಾಧಾನ ಆತು ಈಗ. ಫುಲ್ ಖುಷಿ.
चुप प्रीति।
ನೋಡ್, ಸಣ್ಣ ಕೇಕ್ ಬೇಡ, ದೊಡ್ಡ ಕೇಕ ಬೇಕ. ಮುಗೀತ್. ಕೇಕ್ ಕಟ್ ಮಾಡೋದ ಬೇಸಿದ್ರ ನೋಡ್ರಿ. ನಮ್ಮ ಮಿಸ್ತ್ರಿ ಬಾಕ್ಸ್ ಒಳಗ ಅದು ಗೊಂಬೆ ಆಟ ಆಡೋದಿಟ್ರೆ ಅದ್ರಾಗ ಆಟ ಆಡ್ಕೊಂತ ಕುತ್ಕೊಂಡ ಇವನು. ನೋಡ್ರಿ ನೋಡ್ರಿ ನೋಡ್ರಿ, ಪಾಪ ಮಗು ಆಗ್ಬಿಟ್ಟನ, ಆಟ ಆಡ್ಕೊಂತ ಕುಂತಾನ. ಎಲ್ಲಾರು ಕೇಕ್ ಕಟ್ ಮಾಡಿ ತಿನ್ಸದ್ರ ಬಿಸಿ ಇದ್ರು. ಟೈಮ್ 10:30 ಆಗಕ್ಕಂತ. ಎಲ್ಲಾರು ಕೇಕ್ ಎಲ್ಲ ತಿನ್ಸಿದ್ರೆ ಫೈನಲಿ ಮುಗೀತು.
सीधा ठहरो जी, उनकी तुम्हें शर्म नहीं।
ಕುತ್ಕೊಂಡಾರ ಅಣ್ಣ, ದೀದಿ, ಜಿಜು, ದಾದು, ಅದ್ದು, ಪಾಜಿ ಅವ್ರು ಹೋಸ್ರು ಅಲ್ಲಿ ಕುತ್ಕೊಂಡ್ ಮಾತಾಡಕತ್ತಾರ. ಇದ್ರಾಗ ಯಾರು ಅಣ್ಣ ತಮ್ಮ ಯಾರು ಸ್ವಲ್ಪ ಹೇಳೋಣ. ಫಸ್ಟಿಗೆ ಕುಂತಾರ ಯಾರು?
ಫಸ್ಟಿಗೆ ದೊಡ್ಡಣ್ಣ.
ಹಾಂ.
ಲಾಸ್ಟ್ ಕುಂತಾರ ಎರಡನೇದರು.
ಹಾಂ.
ಇವರು ಮೂರನೇದರು.
ಹಾಂ.
ಇವ್ರು ಎಲ್ಲಾರ್ಗು ಬಾಸು ಇಲ್ಲಿ ಚೇರ್ನ್ಯಾಗ ಕುಂತಾರ.
ಅವ್ರ.
ಅಂದ್ರ ಅವ್ರ ಮೂವರ್ಗು ಬಾ ಮಾವ.
ಮಾವ.
ಹೆಣ್ಣು ಕೊಟ್ಟು ಮಾವ.
ಹಾಂ ಹಾಂ, ಸರಿ ಸರಿ. ವಿಡಿಯೋ ತೊಳಗೆ ಏನು ಮಾಡಕತ್ತಾರ ನೋಡೋಣ ಲಾಸ್ಟ್. ಇನ್ನು ಕೇಕ್ ತಿನ್ಸೋದ್ರಾಗ ಅದಾರ ಎಲ್ಲಾರು. ಆ, ನಡ್ರಿ ಅಣ್ಣ, ನಡ್ರಿ. ನಡ್ರಿ ಅಣ್ಣ. ಕುತ್ಕೊಂಡವ್ರು ಅಷ್ಟ್ರು. ಏನ್ ಮಾಡ್ರಿ ಅಡಿಗೆ ನೋಡೋಣ. ಏನ್ ಮಾಡ್ರಿ ಇವತ್ತು ಬರ್ತಡೇ ಸ್ಪೆಷಲ್?
Chicken fry.
ಹಾ.
ರವಾ ಸ್ವೀಟ್.
ಹಾ.
ಮತ್ತೆ ರೊಟ್ಟಿ.
ಹಾ.
ಮತ್ತೆ ಇನ್ನೊಂದು ಏನೋ ಹೇಳ್ತಾರಪ್ಪ ಅದು.
ಹೇಳ್ತೀರಾ ಅಂತ ತೋರಿಸ್ತೀರಾ?
ಪಲ್ಯ ಅದು ಇದ್ರದ್ದು, ಅದು ಹೇಳಕ್ ಬರ್ತಾರೆ, ಕುಂಬಳಕಾಯಿನೋ ಏನೋ ಇರ್ಬೇಕು.
ತೋರ್ಸ್ ಬರ್ರಿ, ನಮ್ಮನ್ನೆಲ್ಲ ನೋಡ್ತಾರೆ. ಬರ್ರಿ, ಹೇಳಿದ್ರಿ ಹೆಂಗ್ ನೀವು? ಬರ್ರಿ ತೋರ್ಸ್ರಿ.
Bluetooth device is connected successfully.
ಎತ್ತರ ಪಲ್ಯ?
ಇದು ಯಾವ ಪಲ್ಯ ಗೊತ್ತಿಲ್ಲ, ಬಟ್ ಪಲ್ಯ.
ಒಂದು ಸೆಕೆಂಡ್.
ಇದು ಪಲ್ಯ, ಇದು ಚಿಕನ್.
ಎಲ್ಲರೂ ಊಟ ಮಾಡ್ಕೊತೀನಿ.
ಕುಂಬಳಕಾಯಿ ದೊಡ್ಡದೊಂದು, ಎರಡು ಸಣ್ಣ ಅದೊಂದು.
ಬರ್ರಿ, ಊಟ ಮಾಡ್ಕೊಂಡು ಸಿಗ್ತೀನಿ ರಿಟರ್ನ್. ಫೈನಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಹಂಗೆ ಈ ಕಡೆ ತಳಕ್ಕೆ ಬಂದೆ, ಬಾ ಅಂತ ಅಂದ ಅಂತೇಳಿ. ಒಂದು ಅಂಕಲ್ದ ಪಾನ್ ಶಾಪ್ ಓಪನ್ ಐತಿಲ್ಲ ಗೊತ್ತಿಲ್ಲ. ಟೈಮ್ ಅದ 11 ಗಂಟೆ ಆಗೈತಿ. ನೋಡೋಣ, ಪಾನ್ ಶಾಪ್ ಓಪನ್ ಇದ್ದರೆ ಚೆನ್ನಾಗಿರ್ತೈತಿ. ಇದು ಪಾನ್ ಅಂಗಡಿ ಹತ್ರ ಇದ್ದೀನಿ, ನೋಡೋಣ. ಪಾನ್ ಅಂಗಡಿ ಓಪನ್ ಐತಿ, ಜಲ್ದಿ ಹೋಗಿ ಪಾನ್ ಹಾಕ್ಸ್ಕೊಂಬರೋಣ. ಅಲ್ಲ, ಪಾನ್ ಅಂಗಡಿ ಟೈಮ್ ಆಗಿತ್ತು, ಹಂಗಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮನೇಲಿ ಪಾನ್ ತಗೊಂಡು ರಿಟರ್ನ್ ಮನೆಗೆ ಬರ್ತೀನಿ. ಸರಿ ಸರಿ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಮತ್ತೆ ಬೆಳಗಿನ ಹೋಗಿ ಸಿಗ್ತೀನಿ.